ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಇವತ್ತು ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥ ನಮ್ಮ ಉತ್ತರದ ಮತಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ನಮ್ಮ ಸುರೇಶ್ ಸರ್ ಅವರೇ ಮತ್ತು ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂಥ ನಮ್ಮ ಅಕ್ಷಯ್ ಅವರೇ ಮತ್ತು ನಮ್ಮ ನಗರ ಅಧ್ಯಕ್ಷರಾಗಿರುವಂಥ ಗುಂಡು ಸಿಂಗ್ ಅವರೇ ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಸಂಘಟನೆಯ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಂತಂದರೆ, ನಮ್ಮ ಇದೇ ನವೆಂಬರ್ 15ನೇ ತಾರೀಕು ಕಲಬುರಗಿ ನಗರದ ಹೃದಯವಾಗಿರುವಂಥ ಕನ್ನಡ ಭವನ ಆವರಣದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ, 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಸಾಯಂಕಾಲ 5 ಗಂಟೆಗೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾಹಿತ್ಯವನ್ನು ವಹಿಸಿರುವಂಥ ನಮ್ಮ ಚಿತ್ತಾಪುರ ಸ್ವಾಮಿಗಳಾಗಿರುವಂಥ ನಮ್ಮ ಸೋಮಶೇಖರ್ ಶಿವಾಚಾರ್ಯ ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನದಿ ಸೀನೂರ ಗುರುಮೂರ್ತಿಯವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಂ ಪ್ರಭು ಪಾಟೀಲ್ ಸರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ದಕ್ಷಿಣ ಮತಕ್ಷೇತ್ರ ಮಾಜಿ ಅಧ್ಯಕ್ಷರಾಗಿರುವಂಥ ನಮ್ಮ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ನಮ್ಮ ನೀಲ್ಕಂಠರಾವ್ ಮುಲ್ಗೆ ಅವರಿಗೆ ನಾವು ಅಧ್ಯಕ್ಷತೆಯನ್ನು ನೀಡಿದ್ದೇವೆ. ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ರಾಜಕಾರಣಿಯವರು, ಖ್ಯಾತಿ ಉದ್ಯಮಿಗಳು ಮತ್ತು ಸಾಹಿತಿಗಳು, ಬುದ್ಧಿಜೀವಿಗಳು ಸುಮಾರು ಇವತ್ತು ಕಲಬುರಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಇಲ್ಲೇ ಕಲ್ಯಾಣ ಕರ್ನಾಟಕದ ಕಲಬುರಗಿ ನಗರದಲ್ಲಿ ನಾವು 10 ಜನರಿಗೆ ಸಾಧನೆಗಳಿಗೆ, ಸಾಧಕರಿಗೆ ಗುರುತಿಸಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವ ಮೂಲಕ, ಯಾಕಂತಂದರೆ ಇಲ್ಲಿನವರಿಗೆ ನಾವು ಇವತ್ತು ಟ್ರಾಫಿಕ್ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನ್ಯಾಯವಾದಿ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಸುಮಾರು ಇವತ್ತು ನಾವು ಇವತ್ತು ಯಾವ ಜನ ಸೇವೆ ಮಾಡಿ ಇವತ್ತು ಏನು ನಮ್ಮ ಹಂಪಿಯಲ್ಲಿ ಪ್ರಶಸ್ತಿ ತೊಗೊಂಡಿರುವಂಥ, ಪಡೆದಿರುವಂಥವ್ರಿಗೆ ಎಲ್ಲರಿಗೂ ಇವತ್ತು 10 ಜನರಿಗೆ ನಾವು ಗುರುತಿಸಿ ಇವತ್ತು ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ನೀಡುತ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಇಲ್ಲಿನ ನಮ್ಮ ಕಾಮಿಡಿ ಶೋ, ಕಾಮಿಡಿ ಮಾಡ್ತಾ ಇರುವಂಥ ಎರಡನೇ ಹೆಸರು ಪಡೆದಿರುವಂಥ ನಮ್ಮ ಇವರು ಗುಂಡಣ್ಣ ಡಿಗ್ಗಿ ಅವರು ಏನು ಪ್ರಾಣೇಶ್ ಅಂತ ಅಂದು ಹೆಸರು ಪಡೆದಿದ್ದಾರೆ. ಅವರು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಚೆನ್ನಪ್ಪ ಮತ್ತು ಚೆನ್ನಪ್ಪ ಗಾಯಕ್ ಅವರು ಬರ್ತಾ ಇದ್ದಾರೆ ಅಲ್ಲಿ ಕಾರ್ಯಕ್ರಮ ನಡೆಸುವ ಮೂಲಕ. ಅದೇ ರೀತಿಯಾಗಿ ನಮ್ಮ ಇವರು ಒಂದು ನಮ್ಮ ಹುಡುಗಿದ್ದಾಳೆ, ಅವರಿಂದ ಒಂದು ಭರತನಾಟ್ಯ ಇದೆ. ಮತ್ತು ಅದೇ ರೀತಿಯಾಗಿ ಒಂದು ನಮ್ಮ PNT ಕ್ವಾರ್ಟರ್ಸ್ನಿಂದ ಒಂದು ಐದು ಕನ್ನಡದ ಬಗ್ಗೆಗೆ ಡ್ಯಾನ್ಸ್ ಇದೆ, ಕನ್ನಡದ ಬಗ್ಗೆಗೆ. ಯಾಕಂತಂದರೆ ಕರ್ನಾಟಕ ರಾಜ್ಯೋತ್ಸವ 1ನೇ ತಾರೀಕು ನಾವು ಯಾವ ರೀತಿ ಕನ್ನಡದ ಬಗ್ಗೆಗೆ ನಾವು ಏನು ಕಾರ್ಯಕ್ರಮ, ಕನ್ನಡ ಚಲನಚಿತ್ರ, ಕನ್ನಡ ಭಾಷೆ, ಕನ್ನಡ ನಾಡು, ಕನ್ನಡ ಜಲ, ನೀರು ಅದಕ್ಕೆ ಹೋರಾಟ ಮಾಡ್ತೇವೆ. ಅದು ಸರ್ಕಾರ ಆದೇಶ ಇದೆ. ಅದಕ್ಕೆ ನಾವು ಪ್ರತಿ ವರ್ಷ ನಾವು 2010ರಿಂದ 2011, 12ರಿಂದ ಏನು ನಾವು ಬೆಂಗಳೂರಿನಿಂದ ನಾಯಕರಿಗೆ, ಆ ಚಲನಚಿತ್ರದವರಿಗೆ ಕರಿತಿದ್ದೇವೆ. ಅವರು ಮೊದಲು ಯಾವುದೂ ಬೇಡಿಕೆ ಇಲ್ಲದೆ ಬರ್ತಿದ್ರು. ಈಗ ಸುಮಾರು ಬೇಡಿಕೆಗಳು ಆಗಿದೆ. ಇವತ್ತು ಅವರು ಇವತ್ತು ಸುಮಾರು ಹೆಚ್ಚಿನ ರೀತಿಯಿಂದ ಅವರ ಅಭಿಮಾನಿಗಳು ಹಣ ಕೇಳಿದಿರ್ಬೋದು, ಸರ್ ಮೇಡಮ್ ಅವ್ರು ಬರಬೇಕು, ಸರ್ ಬರಬೇಕು, ಅದು ಇಷ್ಟು ತೋತಾರೆ, ಅಷ್ಟು ತೋತಾರೆ ಅನ್ನೋದಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಇವತ್ತು ನಾವು ಯಾರಿಗೆ ಕರೆಸಲ್ದೆ, ಯಾಕಂದ್ರೆ ಮೊದಲು ಭಾಳ ಮಂದಿಗೆ ನಾವು ಇಲ್ಲಿ ಆ್ಯಕ್ಟರ್ಗೆ ಕರೆಸಿದ್ದೇವೆ. ಅದು ನಾವೇನು ಹೇಳ್ತೇವೆ ಅಂದರೆ, ನೀವು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡದಲ್ಲಿ ನೀವು ಬಂದು ಉಚಿತ ನೀವು ಕಾರ್ಯಕ್ರಮ ಮಾಡಬೇಕು. ಯಾರು ಏನು ಕೊಡ್ತಾರೋ ಅದು ನೀವು ಪಡಿಬೇಕು. ಅಷ್ಟೇ ಬೇಡಿಕೆ ಇಡಬಾರ್ದು. ಯಾಕಂತಂದರೆ ಕನ್ನಡ ನಾಡು, ಕನ್ನಡ ಉಳಿಸಿ ನೀವು ಕನ್ನಡ ಕನ್ನಡ ಚಲನಚಿತ್ರ ನಾಡು, ಕನ್ನಡ ಬೆಳೆಸ್ಬೇಕಂತ ಹೇಳ್ತೀರಿ. ಈ ರೀತಿ ನೀವು ಕರ್ನಾಟಕ ರಾಜ್ಯೋತ್ಸವ ಬರಬೇಕಾದ್ರೆ ನೀವೇ ಇಷ್ಟು ಫೀಸ್ ತೊಂದರೆ ಹ್ಯಾಂಗೆ ಕಾರ್ಯಕ್ರಮ ನಡೀತದೆ? ಅದಕ್ಕೆ ಕಾರ್ಯಕ್ರಮಕ್ಕೆ ನೀವು ಖಾಸಗಿ ಕಾರ್ಯಕ್ರಮದಾಗ ಎಷ್ಟು ರೊಕ್ಕ ತೋರಿ, ನಮಗೆ ಅದು ಚಿಂತೆ ಇರಲ್ಲ. ಇಲ್ಲದ್ರೆ ಕಲಬುರಗಿ ನಗರಕ್ಕೆ ನೀವು ಕರ್ನಾಟಕದ ಎಲ್ಲೂ 31 ಜಿಲ್ಲೆದಲ್ಲಿರಲಿ, ಆ ಜಿಲ್ಲೆಯಲ್ಲಿ ನೀವು ಕಾರ್ಯಕ್ರಮ ಮಾಡಬೇಕಾದಾಗ ಕನ್ನಡ ಯಾರು ಕನ್ನಡಿಗರು ಒಬ್ಬರು ಕಾರ್ಯಕ್ರಮ ಮಾಡಿದಾಗ ನೀವು ಉಚಿತ ಬರಬೇಕು ಅನ್ನೋದಂತದ್ದು ವಿಚಾರ.
ಸರ್, ಇದು ಮಾತು ಯಾಕೆ ಬಂದಿದೆ ಸರ್? ಯಾರು ಕೇಳಿದ್ದಾರೆ ದುಡ್ಡು ಅಂತ ಸರ್?
ಸುಮಾರು ಜನ ಕೇಳ್ತಾರೆ ಸರ್. ಬೆಂಗಳೂರಲ್ಲಿ ನೀವು ಫೋನ್ ಹಚ್ಚಿ ಕೇಳಿ, ನೀವು ಹಚ್ಚಿ ಕೇಳಿ, ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ, ಕನ್ನಡ ಕಾರ್ಯಕ್ರಮ ಇದೆ ಅಂದಾಗ ಇಷ್ಟು ಮಾಡ್ತಾರೆ.
ಸರ್, ಅವ್ರಿಗೆ ಯಾಕೆ ಕನ್ನಡ ಮೇಲೆ ಅಭಿಮಾನ ಇಲ್ಲ ಅಂತ ಸರ್?
ಅಭಿಮಾನಿ ಇಲ್ಲಂತಾಗ ರೊಕ್ಕ ತೋತಾರಲ್ಲ ಸರ್, ಗೊತ್ತೇ ಆಗ್ತದೆ ನಿಮ್ಗೆ. ಕೇಳಿ ನೀವು, ನಾನು ಹಚ್ಚದಂತೆಲ್ಲ ನಾನು ಫೋನ್ ಹಚ್ಚಿ ಕೇಳಿದಾಗ ನನಗೆ ಹೇಳಿದ್ದಾರೆ. ನೀವು ಹಚ್ಚಿ ಕೇಳಿ.
ತಾವು ಯಾರಿಗೆ ಕೇಳಿದ್ದೀರಂತ ಸರ್?
ನಾವು ಸುಮಾರು ಜನ ಅಲ್ಲಿ ಇರುವಂಥ ಕಾಮಿಡಿ ಶೋ ಕಾರ್ಯಕ್ರಮದಲ್ಲಿ ಏನು ಇದು ಮಾಡ್ತಾರಲ್ಲ ಯಾರು, ಮಜಾ ಥಿಯೇಟ್ರದಲ್ಲಿರುವಂಥ ಆ್ಯಕ್ಟರ್ಗೆ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ನಮಗೆ ಪರಿಚಯ ಇದ್ದಾರೆ, ನಮಗೆ ಪರಿಚಯ ಇದ್ದಾರೆ ಸರ್, ನಮಗೂ ಪರಿಚಯ ಇದ್ದಾರೆ. ಫೋನ್ ಹಚ್ಚಿ ಕೇಳಿದಾಗ ಸರ್ ಅವ್ರು ಇಷ್ಟು ತೋತಾರೆ ಸರ್, ಅಷ್ಟು ತೋತಾರೆ ಸರ್, ನಮಗೆ ಬೇಡಿಕೆ ಇಡ್ತಾರೆ ಸರ್ ಅಂತ ಹೇಳ್ತಾರೆ. ನಮಗೆ ನೋವು ಆಗ್ತದೆ. ಅದಕ್ಕೆ ಬ್ಯಾಡ ಬಿಡ್ರಿ ಸರ್, ನಮ್ಮ ನಾವು ಕಾರ್ಯಕ್ರಮ ಮಾಡ್ತೇವೆ. ಕರ್ನಾಟಕ ರಾಜ್ಯೋತ್ಸವದಲ್ಲಿ ನಮ್ಗೆ ಏನಂದ್ರೆ ಕನ್ನಡ ರಾಜ್ಯೋತ್ಸವ ಏನು ತಿಳಿಸ್ತಂದ್ರೆ ನಾವು ಕನ್ನಡದಲ್ಲಿ ಪ್ರಚಾರ ಮಾಡಬೇಕು, ಕನ್ನಡ ತಿಳಿಸಿ ಹೇಳ್ಬೇಕು, ಕನ್ನಡ ಬೆಳೆಸಬೇಕು ಅನ್ನೋದಂಥದ್ದು, ಕನ್ನಡದಲ್ಲಿ ಹೋರಾಟ ಮಾಡಬೇಕು. ಕನ್ನಡಿಗರಿಗೆ ಅನ್ಯಾಯ ಆದಾಗ ನಾವು ಹಗಲು ರಾತ್ರಿ ಅನ್ನೋದೇ ಬೀದಿಗಿಳಿದು ಹೋರಾಟ ಮಾಡಬೇಕು ಅನ್ನೋದು ಕಲಿಸ್ತದೆ. ಬಟ್ಟು ಇವ್ರಿಗೆ ಕರೆಸಿ ನಮಗೆ ದೊಡ್ಡ ಹೆಸರು ತೊಗೋಬೇಕಂತಲ್ಲ. ಕನ್ನಡ ಹೋರಾಟ ಮಾಡಿದ್ರೆ ನೀವು ಗುರುತಿಸ್ತೀರಿ. ನಿಮ್ಮ ಮಾಧ್ಯಮಗಳ ಮತ್ತು ಪೊಲೀಸ್ ಇಲಾಖೆಗಳ ನಮ್ಮ ಆಶೀರ್ವಾದ ನಮ್ಮ ಮೇಲಿದೆ, ಸಾರ್ವಜನಿಕರ ಆಶೀರ್ವಾದ ಇದೆ. ಇದೇ ಆಶೀರ್ವಾದ ಸದಾ ನಮ್ಮ ಮೇಲಿದ್ದಾಗೆ ನಾವು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತೇವೆ. ಅದೇ 5ನೇ ತಾರೀಕು ಕಾರ್ಯಕ್ರಮ ಇದೆ, ಅದಕ್ಕೆ ನೀವು 15ನೇ ತಾರೀಕು ಕಾರ್ಯಕ್ರಮ ಇದೆ. ಎಲ್ಲರೂ ದಯವಿಟ್ಟು ಕನ್ನಡಿಯ ಕಲಬುರಗಿಯ ಕನ್ನಡಿಯ ಅಭಿಮಾನಿಗಳು, ಬುದ್ಧಿಜೀವಿಗಳು, ಸಾಹಿತಿಗಳು, ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲರೂ ಆ ಕಾರ್ಯಕ್ರಮ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ನಾನು ಕಲಬುರಗಿ ನಗರ ಜನರಿಗೆ ವಿನಂತಿ. ಈ ನಿಮ್ಮ TV ಮೂಲಕ ಮಾಡ್ತೀನಿ.
sir, ಸ್ಥಳ ಎಲ್ಲಿದೆ ಅಂತ ಸರ್?
ಕನ್ನಡ ಭವನ, ತಿಮ್ಮ ಸರ್ದಾರ್ ವಲ್ಲಭ ಪಟೇಲು ಕನ್ನಡ ಭವನ ಆವರಣದಲ್ಲಿ, ಅಂದರೆ ಮೈದಾನದಲ್ಲಿ ಓಪನ್ ಸ್ಟೇಜ್ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಸಾಯಂಕಾಲ 5 ಗಂಟೆಗೆ, ಸ್ಯಾಟರ್ಡೇ 15ನೇ ತಾರೀಕು. ನೀವು ಎಲ್ಲರೂ ಬಂದು TV ಮಾಧ್ಯಮಗಳು ಬರಬೇಕು, ಪೊಲೀಸ್ ಇಲಾಖೆಗಳು ಎಲ್ಲರೂ ಬಂದು ಯಶಸ್ವಿ ಮಾಡಬೇಕಂದು ನಿಮ್ಮ TV ಮೂಲಕ ಕೇಳ್ತೀನಿ. ಧನ್ಯವಾದ. ಜೈ ಕರ್ನಾಟಕ, ಜೈ ಕನ್ನಡ ಮಾತೆ.